BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನಾನು ನನ್ನ ವೈಯಕ್ತಿಕವಾದಂಥ ರಾಜಕೀಯ ಶಕ್ತಿಯನ್ನು ತುಂಬಿಸ್ಕೊಳ್ಳಿಕ್ಕೆ ನಾನು ಯಾವುದೇ ಕಾರಣಕ್ಕೂ ನಿಮಗೆ ಭರವಸೆ ಕೊಡಲ್ಲ. ನಮ್ಮ ಸಮಾಜವನ್ನು ದೊಡ್ಡ ಮಟ್ಟದಲ್ಲಿ ಯಾರೂ ಗುರುತಿಸಿಲ್ಲ ಅಂತಕ್ಕಂಥ ಒಂದು ನೋವು ನಿಮ್ಮೆಲ್ಲರಲ್ಲಿದೆ. ಇವತ್ತು ಸಮಾಜದಲ್ಲಿ ಸರ್ಕಾರದ ಉನ್ನತವಾದಂಥ ಒಂದು ಅಧಿಕಾರದಲ್ಲಿ ಇಲ್ಲ ಜನಪ್ರತಿನಿಧಿಗಳಾಗಿ MLAನೋ MLCನೋ ಮತ್ತು ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡತಕ್ಕಂಥದ್ದಕ್ಕೂ ನಮ್ಮಗಳಿಗೆ ಅವಕಾಶಗಳಿಲ್ಲ. ಈ ಎಲ್ಲ ವಿಷಯಗಳನ್ನು ಪ್ರಸ್ತಾಪ ಮಾಡ್ಕೊಂಡಿದ್ದೇನೆ. ಯಾವುದೇ ಕಾರಣಕ್ಕೂ ನಿಮ್ಮಲ್ಲಿ ಆ ಒಂದು ಮನಸ್ಸಿನಲ್ಲಿ ಆತಂಕ, ಒಂದು ನೋವೇನಿದೆ, ಅದನ್ನು ಬಹುಶಃ ಮುಂದಿನ ದಿನದಲ್ಲಿ ನಾವೆಲ್ಲರೂ ಸರಿಪಡಿಸ್ಕೊಡ್ಲಿಕ್ಕೆ ಪ್ರಾಮಾಣಿಕವಾಗಿ ನಿಮ್ಮ ಜೊತೆ ಇರ್ತೀವಿ. ಒಂದು ಉದಾಹರಣೆ ನಿಮಗೆ ಕೊಡ್ತೀನಿ. ಇನ್ನೊಂದು, ನಮ್ಮ ಸಮಾಜದ ಉಪಜಾತಿ ಸರ್ಪ ಒಕ್ಕಲಿಗರಿದ್ದಾರೆ. ಸರ್ಪ ಒಕ್ಕಲಿಗರು ಬಹುಶಃ ನಿಮಗೆ ನೆನಪಿಸ್ಕೊಡ್ತೀನಿ. ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಲಕ್ಷ್ಮಯ್ಯ ಅಂತ ಹೇಳಿ ಸರ್ಪ ಒಕ್ಕಲಿಗ ಸಮಾಜಕ್ಕೆ ಸೇರಿದಂಥವ್ರು. ಬೀರೂರು ವಿಧಾನಸಭಾ ಕ್ಷೇತ್ರದಲ್ಲಿ 1,000 ಮತ ಸಂಖ್ಯೆ ಇರಲಿಲ್ಲ, 1,000 ಮತ ಇರಲಿಲ್ಲ ಸರ್ಪ ಒಕ್ಕಲಿಗ. ಅಂಥ ಒಂದು ಕ್ಷೇತ್ರದಲ್ಲಿ ಸನ್ಮಾನ್ಯ ದೇವೇಗೌಡರು ಲಕ್ಷ್ಮಯ್ಯನವ್ರನ್ನ ಗುರುತಿಸಿ 2 ಬಾರಿ ಶಾಸಕರು ಮಾಡಿದ್ದನ್ನು ನಾನು ನಿಮ್ಮೆಲ್ಲರಿಗೂ ನೆನಪಿಸ್ಕೊಡ್ತೇನೆ. ಅವರ ಮಕ್ಕಳು ಒಬ್ಬರು ಧರ್ಮೇಗೌಡರು, ಅವರೊಂದು ಬಾರಿ ಶಾಸಕರಾದರು. ಅವರನ್ನ ವಿಧಾನ ಪರಿಷತ್ತಿನ ಸದಸ್ಯರು ಮಾಡಿ ವಿಧಾನ ಪರಿಷತ್ತಿಗೆ ಉಪಸಭಾಪತಿಯನ್ನು ಮಾಡ್ತಕ್ಕಂಥದ್ರಲ್ಲಿ ನನ್ನ ಸ್ವಲ್ಪ ಪಾತ್ರ ಇರ್ತಕ್ಕಂಥದ್ದನ್ನು ನಿಮ್ಮಗಳಿಗೆ ಇವತ್ತು ನಾನು ನೆನಪಿಸ್ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ಬಾರಿ ಹುಬ್ಬಳ್ಳಿನಲ್ಲಿ ಒಂದು ನಮ್ಮ ಭಗೀರಥ ಸಮಾಜದ ಸಮಾರಂಭ, ಉಪ್ಪಾರ ಸಮಾಜ, ಆ ಸಮಾರಂಭಕ್ಕೆ ಹೋಗಿದ್ದೆ ನಾನು ಹುಬ್ಬಳ್ಳಿಗೆ. ಆಗಿನ್ನೂ ಮುಖ್ಯಮಂತ್ರಿ ಆಗಿರಲಿಲ್ಲ, ಧರ್ಮಸಿಂಗ್ ಅವ್ರ ಸರ್ಕಾರ. ಆ ಸಂದರ್ಭದಲ್ಲಿ ಹುಬ್ಬಳ್ಳಿನಲ್ಲಿ ಉಪ್ಪಾರ ಸಮಾಜದ ಸ್ವಾಮಿಗಳು, ಉಪ್ಪಾರ ಸಮಾಜದ ಯಾರೂ ಇವತ್ತು ಜನಪ್ರತಿನಿಧಿಗಳಿಲ್ಲ ಅಂತಕ್ಕಂಥ ವೇದಿಕೆ ಮೇಲೆ ಹೇಳಿದರು. ವೇದಿಕೆ ಮೇಲೆ ನಾನು ಮಾತು ಹೇಳಿ ಬಂದಿದ್ದೆ, ಉಪ್ಪಾರ ಸಮಾಜವನ್ನು ನಮ್ಮ ಪಕ್ಷ ಗುರುತಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಈ ಸಭೆಯಲ್ಲಿ ನಾನೇನು ನಿಮ್ಮ ಈ ಕೊರಗಿದೆ ಅದನ್ನು ಸರಿಪಡಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತಕ್ಕಂಥ ಹೇಳಿ ಬಂದಿದ್ದೆ.
ಉಪ್ಪಾರ ಸಮಾಜದ ನೀರಾವರಿಯವರನ್ನ ಮಧ್ಯರಾತ್ರಿ 1:30 ಗಂಟೆ ಮಲಗಿದ್ರು ಮನೆಯಲ್ಲಿ, ಫೋನ್ ಮಾಡಿ ರಾತ್ರಿ 1:30 ಕರೆಸಿ ಬೆಳಗ್ಗೆ ಅವ್ರ ಕೈಯಲ್ಲಿ ವಿಧಾನ ಪರಿಷತ್ಗೆ ನಾಮಪತ್ರ ಹಾಕಿ ಅವರನ್ನ ವಿಧಾನ ಪರಿಷತ್ತಿಗೆ ತಂದಂತಂದನ್ನು ಯಾತಕ್ಕೆ ಇದನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ ಅಂದರೆ, ನಮ್ಮ ವಿಶ್ವಣ್ಣ ಅವರು ಕೂತಿದ್ದಾರೆ ಇಲ್ಲಿ, ಅವರು ಸಹ ಕೋಆಪರೇಟಿವ್ ಮಿನಿಸ್ಟರ್ ಆಗಿ ಹಲವಾರು ಹಿಂದುಳಿದ ವರ್ಗಗಳಿಗೆ ಎಜುಕೇಷನ್ ಮಿನಿಸ್ಟರ್ ಇರ್ಬೋದು, ಅವರದೊಂದು ಕಮಿಟ್ಮೆಂಟ್ ಇತ್ತು. ನಾವು ಅವರನ್ನು ಕೂರಿಸ್ಕೊಂಡು ಹೇಳ್ತಕ್ಕಂಥದ್ದಲ್ಲ, ಅವರಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥ ಅತ್ಯಂತ ಸಣ್ಣ ಮಟ್ಟದ ಜನಗಳಲ್ಲೂ ಒಂದು ಶಕ್ತಿ ತುಂಬಬೇಕು ಅಂತಕ್ಕಂಥದ್ದು ಹಲವಾರು ಬಾರಿ ಅವರು ಚರ್ಚೆ ಮಾಡಿರೋದು ಗಮನಿಸಿದ್ದೇನೆ. ಈಗಲೂ ಸಹ ಹಲವಾರು ರೀತಿಯಲ್ಲಿ ಹಿಂದುಳಿದ ಜನಾಂಗದ ನಾಯಕರು ಅಂತೇಳಿ ಬಹಳ ಜನ ಬೋರ್ಡ್ ಹಾಕೊಂಡು ಪ್ರತಿನಿತ್ಯ ಹೇಳ್ತಾರೆ. ಆದರೆ ಎಷ್ಟು ಜನ ಹಿಂದುಳಿದವ್ರನ್ನ ಬೆಳೆಸಿದ್ದಾರೆ ಅದು ಇತಿಹಾಸದಲ್ಲಿ ಪುಟಗಳಲ್ಲಿ ಮುಂದಿನ ದಿನದಲ್ಲಿ ಯಾರಾದರೂ ಬರೀತಾರೆ. ನನ್ನ ಅಭಿಪ್ರಾಯ, ನಿಮ್ಮ ಸಮಾಜ ಕೇವಲ 2 ಲಕ್ಷ ಇದ್ದೀರಿ ಅಂತ ಏನು ಹೇಳ್ತಾ ಇದ್ದೀರಿ, ಮುಂದಿನ ದಿನಗಳಲ್ಲಿ ನಿಮ್ಮ ಸಮಾಜದಿಂದ ಒಬ್ಬ ಜನಪ್ರತಿನಿಧಿಯನ್ನ ವಿಧಾನ ಪರಿಷತ್ತಿಗೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೀನಿ. ಇತ್ತೀಚೆಗೆ ಹಲವಾರು ರೀತಿಯ ಒಂದು ಸಮಾಜದಲ್ಲಿ ಮೀಸಲಾತಿಗಳ ಬಗ್ಗೆ ದೊಡ್ಡ ಮಟ್ಟದಲ್ಲಿ ರಾಜಕೀಯ ಚರ್ಚೆಗಳು ನಡೀತದೆ. ಈ ಮೀಸಲಾತಿಯ ಬಗ್ಗೆ ನಾವೇನು ಚರ್ಚೆ ಮಾಡ್ತೀವಿ, ಅದು ನಿಮ್ಮ ಒಂದು ಸಮಾಜಗಳಿಗೆ ಅನುಕೂಲ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮಗಳನ್ನು ನಾವು ಎಷ್ಟು ರೀತಿಯಲ್ಲಿ ದುರುಪಯೋಗ ಪಡಿಸ್ಕೋಬೋದು ಅಂತ ರಾಜಕೀಯದ ಶಕ್ತಿ ತುಂಬಿಸ್ಕೊಳ್ಳೋದು ಹೇಗೆ ಅಂತ ಹೇಳಿ ಇವತ್ತಿನ ರಾಜಕಾರಣ ನಡೀತಾ ಇರ್ತಕ್ಕಂಥದ್ದನ್ನು ನಾನು ನೋಡ್ತಾ ಇದ್ದೇನೆ. ನಾನು ರಾಜಕೀಯಕ್ಕೆ ಬರಬೇಕು ಅಂತ ಎಂದೂ ಸಹ ಆಸೆ ಪಟ್ಟವನಲ್ಲ. ಯಾವುದೋ ಒಂದು ಹಿರಿಯರ ಆಶೀರ್ವಾದ, ದೇವರ ಆಶೀರ್ವಾದ, ಆಕಸ್ಮಿಕವಾಗಿ ರಾಜಕಾರಣಕ್ಕೆ ಬಂದೆ. ಇವತ್ತಿನ ರಾಜಕಾರಣ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ಕಳೆದ 20 ವರ್ಷದಲ್ಲಿ ಹಲವಾರು ರೀತಿಯ ಅನುಭವಗಳನ್ನು ಪಡ್ಕೊಂಡಿದ್ದೇನೆ. ನಾನು ನನ್ನ ವೈಯಕ್ತಿಕವಾದಂಥ ರಾಜಕೀಯ ಶಕ್ತಿಯನ್ನು ತುಂಬಿಸ್ಕೊಳ್ಳಿಕ್ಕೆ ನಾನು ಯಾವುದೇ ಕಾರಣಕ್ಕೂ ನಿಮಗೆ ಭರವಸೆ ಕೊಡಲ್ಲ. ಇವತ್ತಿನ ಸಮಾಜದಲ್ಲಿ ಸಣ್ಣ ಸಣ್ಣ ಸಮಾಜಗಳಿಗೆ ಧ್ವನಿ ಇಲ್ಲ, ಹಲವಾರು ಸಮಾಜಗಳಿಗೆ. ಅಂಥ ಸಮಾಜಗಳನ್ನು ಗುರುತಿಸಬೇಕಾಗಿರ್ತಕ್ಕಂಥದ್ದು ನಮ್ಮಂಥ ಜನಪ್ರತಿನಿಧಿಗಳ ಕರ್ತವ್ಯ ಅಂತಕ್ಕಂಥದ್ದು ನಾನು ಇಟ್ಕೊಂಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನೀವೇನು ಕೇಂದ್ರ ಸರ್ಕಾರದಿಂದ 3A ಇಂದ 2Aಗೆ ಹಿಂದುಳಿದ ವರ್ಗಕ್ಕೆ ನಮ್ಮನ್ನು ಸೇರಿಸಬೇಕು ಅಂತಕ್ಕಂಥದ್ದು ನಿಮ್ಮಗಳ ಬೇಡಿಕೆ ಏನಿದೆ, ನೀವು ಅರ್ಜಿ ಕೊಟ್ಟಿದ್ದನ್ನು ನಾನು ಈಗಾಗಲೇ ಗಮನಿಸಿದ್ದೇನೆ. ಬಹುಶಃ 2006-7ರಲ್ಲಿ ನಾನು ವಿಶ್ವಣ್ಣ ತೋರಿಸ್ತಾ ಇದ್ದೆ. ಒಂದು ಕೇಂದ್ರ ಸರ್ಕಾರಕ್ಕೆ ನಿಮ್ಮ ಪ್ರತಿನಿಧಿ ನಾಗರಾಜು ಅವರೊಂದು ಅರ್ಜಿ ಕೊಟ್ಟಿದ್ದಾರೆ, ಆಗಿನ ಅಧ್ಯಕ್ಷರು. 2006-7ರಲ್ಲಿ ಒಂದು ಅರ್ಜಿ ಕೊಟ್ರಿ. ಅರ್ಜಿ ಕೊಟ್ಟು ಆರಾಮಾಗಿ ಬಂದು ಮನೇಲಿ ಸೇರ್ಕೊಂಡ್ರಿ. ಮತ್ತದು ಯಾರು ಆ ಅರ್ಜಿಯನ್ನು ಮುಂದುವರ್ಸೋದು ಹೆಂಗೆ ಅಂತ ನೋಡಿಲ್ಲ. 2021ರಲ್ಲಿ ಕರ್ನಾಟಕ ರಾಜ್ಯದ ಹಿಂದುಳಿದ ಆಯೋಗದವರು 21ರಲ್ಲಿ ನಿಮಗೆ ಒಂದು ನೋಟಿಸ್ ಕೊಟ್ಟಿದ್ದಾರೆ. ನಿಮ್ಮ ಮಾಹಿತಿಗಳನ್ನೆಲ್ಲ ತಗೊಂಡು ನಮ್ಮ ಕಚೇರಿಗೆ ಇಂಥ ಸಮಯ ಇಂಥ ದಿನ ಭೇಟಿ ಮಾಡಿ ಅಂತೇಳಿ ನಿಮ್ಗೊಂದು ಅರ್ಜಿ ಕೊಟ್ಟವ್ರೆ. ನೀವು ಆ ಅರ್ಜಿಯ ಮೇಲೆ ನೀವು ಏನು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರನ್ನ ಭೇಟಿ ಮಾಡಿ ಏನೇನು ಮಾಹಿತಿ ಕೊಟ್ಟಿದ್ದೀರಿ ಅಂತಕ್ಕಂಥದ್ದು ಇಲ್ಲಿ ನಾನು ಕೊಟ್ಟಂಥ ಮಾಹಿತಿ ಇಲ್ಲ. ನೀವು ಕೊಟ್ಟಿರ್ತಕ್ಕಂಥ ಅದೆಲ್ಲ ನಂಗೆ ಸ್ವಲ್ಪ ಅದು ಡೀಟೇಲ್ ಬೇಕು. ಈಗ ರಾಜ್ಯ ಸರ್ಕಾರದಲ್ಲಿ ಇಲ್ಲಿಂದ ರೆಕಮೆಂಡೇಶನ್ ಏನಾಗಬೇಕು ಕೇಂದ್ರ ಸರ್ಕಾರಕ್ಕೆ, ಅದನ್ನು ಯಾವ ರೀತಿ ಇಲ್ಲಿಂದ ರೆಕಮೆಂಡ್ ಮಾಡೋದಕ್ಕೂ ಪ್ರಯತ್ನ ಪಡಬೇಕು ಅಂತಕ್ಕಂಥದ್ದು ನೀವು ಯಾರಾದರೂ ನಮ್ಮ ಅಧ್ಯಕ್ಷರು ವಸಂತ್ ಕುಮಾರ್, ಅಶೋಕ್ ಕುಮಾರ್ ಅವರು ಬಂದು ನನ್ನ ಜೊತೆಯಲ್ಲಿ ಚರ್ಚೆ ಮಾಡಿ, ನಮ್ಮ ಲೀಡರ್ಗಳಿದ್ದಾರೆ ಎಲ್ಲ ಇಲ್ಲೇ, ನೀವು ಬಂದು ನನ್ನ ಹತ್ರ ಅದರ ಮಾಹಿತಿಗಳನ್ನು ಕೊಟ್ಟರೆ ಇಲ್ಲಿಂದ ನಾವು ರೆಕಮೆಂಡೇಶನ್ ಡೆಲ್ಲಿಗೆ ಏನು ಮಾಡಬೇಕು, ಡೆಲ್ಲಿನಲ್ಲಿ ಏನು ಮಾಡಬೇಕು, ಅದ್ರ ಬಗ್ಗೆ ಪ್ರಾಮಾಣಿಕವಾಗಿ ನಿಮ್ಮ ಸಮಾಜದ ಈ ಒಂದು ಬೇಡಿಕೆ ಏನಿದೆ ಈಡೇರಿಸ್ತಕ್ಕಂಥದ್ದಕ್ಕೆ ನಿಮ್ಗೆ ಧ್ವನಿಯಾಗಿ ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಒಂದು ಭಾಗ. ಮತ್ತು.